ಹಿಂಗ ಇರ್ತೈತೆ ಅದು. ಯಾರೇ ಬ್ಯಾಡ ಬ್ಯಾಡ ಅಂತಾರ ಅವ್ರಿಗೆ ದೇವ್ರು ಕೊಟ್ಟ ಕೊಡ್ತಾನೆ, ಬೇಕು ಬೇಕನ್ನ ನೀವು ಆಸ್ಪರ್ಕೋದ್ರೆ ಬಿಟ್ಟ ಬಿಡ್ತಾನೆ. ಅದಕ್ಕೆ ಅವ್ರ ದೇವಿ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಸೃಷ್ಟಿಯನ್ನು ತಯಾರು ಮಾಡಿ ಈ ಸೃಷ್ಟಿಗೆ ನೀವು ಮೂರು ಮಂದಿ ಅಧಿಕಾರಿಗಳಾಗ್ರಿ ಅಂತ ಹೇಳಿ ಆ ಬ್ರಹ್ಮಾಂಡವನ್ನು ಜಗತ್ತನ್ನು ಸೃಷ್ಟಿ ಮಾಡಿ ಆ ತಾಯಿ ಅವರಿಗೆ ಒಪ್ಪಿಸಿ ಬಿಡ್ತಾಳ. ಅದಕ್ಕೆ ನಾನು ಇದನ್ನು ನೀವು ಬೇಡ ಅಂದ್ರೆ ನಾ ಕೊಡ್ತೇನೆ, ಇದೊಂದು ಕೆಲಸ ಬೇಕಲ್ಲ, ಕೆಲಸ ಸುಮ್ ಕೂತ್ರ ಮನಸ್ಸು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಇದೊಂದು ಸೃಷ್ಟಿ ಸ್ಥಿತಿ ಲಯಗಳನ್ನು ನೀವು ಮಾಡ್ರಿ ಅಂತೇಳಿ ಮೂರು ಮಂದಿಗೆ ಕೆಲಸ ಒಪ್ಪಿಸಿ ಆ ತಾಯಿ ಏನು ಅಂತ ಕೇಳಿದ್ರೆ ಮಲ್ಕಂಸ ಆ ತಾಯಿ ಏನು ಮಾಡ್ತಾಳೆ ಅಂದ್ರೆ ಮತ್ತೆ ಅದೃಶ್ಯ ಆಗಿ ಬಿಡ್ತಾಳೆ. ನೀವು ಒಂದೊಂದು ಕೆಲಸ ಮಾಡ್ರಿ, ಬ್ರಹ್ಮ ಸೃಷ್ಟಿಯನ್ನು ಮಾಡಲಿ, ವಿಷ್ಣು ಸೃಷ್ಟಿಯನ್ನು ಪರಿಪಾಲನೆ ಮಾಡಲಿ, ರುದ್ರ ಸೃಷ್ಟಿಯನ್ನು ಲಯ ಮಾಡಲಿ, ಈ ಕೆಲಸ ನೀವು ಮಾಡ್ರಿ, ಒಂದೊಂದು ಉದ್ಯೋಗವನ್ನು ನೀವು ಮಾಡ್ರಿ, ಆರಾಮಿರ್ರಿ, ನಾನು ಧ್ಯಾನ ಮಾಡ್ಕೊತ ನನ್ನ ಆಶೀರ್ವಾದ ನಿಮ್ಮಲ್ಲಿ ಸದಾ ಇದ ನಿನ್ನ ಮ್ಯಾಲ ಅಂತ ಹೇಳಿ ಇಟ್ಟು ಹೋಗ್ತಾರೆ. ಹೋದ ಕೂಡಲೇ ಈ ಅಧಿಕಾರ ಬತ್ತು ಅಂದ್ರೆ ತಲೆ ಕೆಡಿಸ್ತ ನೋಡ್ರಿ ಎಲ್ಲರೂ. ಇವ್ರು ಮೊದಲು ಅಧಿಕಾರ ಬೇಡ, ನೀ ದೇವಿ ಅಟ್ಟ ಬೇಕು ಬೇಕು ಹತ್ತಿದ್ವ, ಈಗ ಆ ದೇವಿನ ಮರೆತ ಅಧಿಕಾರಕ್ಕಾಗಿ ಬಡದಾಡಕೈತಿದ್ವು. ಆ ಒಂದು ಒಂದ ಜಗತ್ತ ಒಂದ ಬ್ರಹ್ಮಾಂಡ, ನಾವು ಮೂರು ಮಂದಿ ಅಧಿಕಾರ ಹೆಂಗೆ ಮಾಡೋದು? ಅದಕ್ಕೆ ನಾ ಅಧಿಕಾರ ಮಾಡ್ತಾನ, ನಾ ಅಧಿಕಾರ ಮಾಡ್ತಾನ, ನಾ ಅಧಿಕಾರ ಮಾಡ್ತಾನಂತ ಮೂರು ಮಂದಿ ಬ್ರಹ್ಮ ವಿಷ್ಣು ರುದ್ರ ಜಗಳ ಪ್ರಾರಂಭ ಆಯಿತು. ನಾ ಹೇಳ್ದಂಗೆ ಕೇಳ್ರಿ ಬ್ರಹ್ಮ ಅಂತಾನ, ನಾ ಹೇಳ್ದಂಗೆ ಕೇಳ್ರಿ ವಿಷ್ಣು ಅಂತಾನ, ರುದ್ರ ಅಂತಾನ, ನಾ ಹೇಳ್ದಂಗೆ ನೀವಿಬ್ಬರು ಕೇಳಬೇಕು. ಅಧಿಕಾರ, ಅಧಿಕಾರದ ಆಸೆ, ನಾ ನನ್ನ ಮಾತು ಕೇಳ್ರಿ, ನಾ ದೊಡ್ಡಮ್ಮ, ನಾ ಅಧಿಕಾರ ನಡೆಸ್ತನು ಅಂತ ಹೇಳಿದಾಗ ಅವರು ಅಂತಾರ, ಆ ಚಿಂತೆ ಮಾಡಲು ಬಪ್ಪದೇನದು ಚಿಂತೆ ಕಡೆಯುವ ದೇವಿ ಆಜ್ಞೆಯ ನಂತು ಶಿರಸದಿ ತಾಳ್ದೇವಾವಲೋಕದ ವಿಚಾರಕ್ಕೆ. ಎಂತು ಮುಂದುದ್ಯೋಗ ಮೂವರಿಗಂತು ಆಜ್ಞೆಯದಾಯಿತು, ಮೂವರ ದೆಂತು ಮಾಡುವೆಂದು ತಜಿವಿಜಿಗೊಂಡವಾಬೆಂದ. ಜಗಳ ಪ್ರಾರಂಭ ಆಯ್ತು ಅವ್ರಿಗೆ. ಜಗಕ್ಕೆ ದೊರೆಯುವ ಬಾತನಾಗಲು ಜಗವದು ಸುಸೂತ್ರದಲ್ಲಿ ನಡೆಯುವುದು, ಜಗಕ್ಕೆ ಮೂವರು ದೊರೆಗಳಾಗಲು ಜಗವು ನಡೆಯುವುದೆಂತು.
ಜಗಕ್ಕೆ ನಾದೊರೆ ಎನ್ನ ಮಾತಿಂ ಜಗವ ಪಾಲಿಸರೆನಲು ಬ್ರಹ್ಮನು, ಜಗಕ್ಕೆ ನಾದೊರೆ ನಾನೆನ್ನ ಆಜ್ಞೆಯೊಳಿರಿ ನೀವೆಂದ. ಜಯಮಂಗಲ ನಮ ಪಾರ್ವತಿ
ಶಿವ ಹರ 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 ಮಹಾದೇವ.
ನೀ ಅಲ್ಲ ಅವ್ರು ಅನ್ಬೇಕದ. ಜಗಜ್ಜನನಿ ಶಾಂಭವಿ ಮಾತಾಕಿ ಅಂದ್ರೆ ನೀವು ಎಚ್ಚರದಲ್ಲಿಲ್ಲ ನೋಡ್ಬೇಕಿಟ್ಟ. ಮತ್ತು ನಾವು ಹಂಗೆ ಹೇಳಕೈತಿರ್ತೀವಿ, ನೀವು ತುಗುಡ್ಸಾಕೈತಿದ್ರಿ ಅಂದ್ರೆ ಆಹಾರ ನಿದ್ರಾಭಯ ಆಗ್ಬಾರ್ದು ಮತ್ತೆ. ಹಾಂ, ನಾ ಮುಗಿಸಿಲ್ಲ. ಈಗ ಯಾಕೆ ಮುಗಿಸಲ್ಲ ಮಾರಾಯನ? 20 ನಿಮಿಷ ಯಾಕಿನ ಅರ್ಧ ತಾಸು ಹೇಳೋದನ್ನ ಹಂಚ್ಬೇಡ, ಏನು ಮಾಡಬೇಡ, ನಡಬಾರ್ಕ ಏನು ಮಾತಾಡ್ಬೇಡ, ಒಟ್ಟ ಒಂದೈತೆ. ಈಗೇನು ಹೇಳಬೇಡ್ರಿ, ನಾ ಮುಗಿಸಿಲ್ಲನಾ? ಈಗ ಯಾರಿಗೂ ಮಾಡಬೇಡ್ರಿ, ನೀವು ಹೋಗಿ ಹೇಳಿ ಬರ್ರಿ, ಪುರಾಣದಾಗ ಏನೂ ಮಾತಾಡಬೇಡ್ರಿ. ಹಾಂ, ಈಗ ನಾ ಏನು ಹೇಳಾಕತ್ತೀನಿ, ಹಿಂಗೆ ಆಕೈತಿ ನಾವು ಬಾಳೆ, ಹಿಂಗೆ ನಡ್ಬಾರ್ಕ ಎದ್ದ. ಈಗ ಯಾಕೆ ಮುಗಿಸ್ರಿ? ಟೈಮಕ್ಕೆ ಮುಗಿಸ್ತಾನ ಅವು ಗಗ್ಗಡ್ಸಾಕತ್ಯಾನ. ಹಸು ಆಗ್ಯಾವಣ ಇಲ್ಲ, ಅಡಿಗೆ ತಯಾರಾಗಿಲ್ಲ. ಅದಕ್ಕೆ ನಾ ಏನು ಹೇಳಾಕತ್ತೀನಿ ರೀ? ಹಾಂ, ಹೋಗೋ, ನೀವು ನಿದ್ದೆ ಮಾಡಾಕತ್ತಿದ್ ನಾ ಯಾಕೆ ಹೇಳಿ ಜೇಕಾರ ಹಾಕಿಸಿನಿ. ಅರ್ಥ ಏನು ಅಂದ್ರೆ ಜಗ ಒಂದದ, ನನ್ನ ಮಾತು ಕೇಳ್ರಿ ಅಂತ ಬ್ರಹ್ಮ ಅಂತಾನ, ನನ್ನ ಮಾತು ಕೇಳ್ರಿ ಅಂತ ವಿಷ್ಣು ಅಂತಾನ, ನನ್ನ ಮಾತು ಕೇಳ್ರಿ ಅಂತ ರುದ್ರ ಅಂತಾನ. ಅದಕ್ಕಾಗಿ ಬ್ರಹ್ಮ ಅಂದ. ಕೊನೆಗೆ ಐಡಿಯಾ ಮಾಡಿದ ಏನು ಅಂತ ಕೇಳಿದ್ರೆ ಬ್ರಹ್ಮ ನಗುತ್ತಾ ಅಂತಾನ, ನನ್ನ ಗರ್ಭದಲ್ಲಿ 14ಗಳು ತೋರಿಸುತ್ತೇನೆ, ನಾನು ಹೊಟ್ಟೆ ಒಳಗೆ ಬರ್ರಿ ನೀವಿಬ್ಬರು. ಹಾಂ, ನೀವು ನನ್ನ ಹೊಟ್ಟೆಯಾಗ ಹೋಗ್ರಿ, ಯಾರ ಹೊಟ್ಟೆ ಒಳಗೆ 14 ಲೋಕಗಳದಾವ, ಈ ಹೊರಗಿರೋ ಬ್ರಹ್ಮಾಂಡ ಯಾರ ಹೊಟ್ಟೆ ಒಳಗೆ ಐತಿಲ್ಲ ಅವ್ರ ಹೊಟ್ಟೆ ಒಳಗೆ ಏನು ಅಂತ ಕೇಳಿದ್ರೆ ಇವೆಲ್ಲ ಇದ್ದು ಅಂದ್ರೆ ಅವರೇ ದೊಡ್ಡವರು, ಅವ್ರ ಮಾತು ಕೇಳೋದು ಅಂತೇಳಿ ಅವ ಮೂರು ಮಂದಿ ಜಗಳ ಲೆಕ್ಕ ಹಾಕಿದ್ವು ನೋಡ್ರಿ. ತಾಯಿ ಬಿಟ್ಟು ಹೋಗೋಣ ಇಟ್ಟು ಜಗಳ ಐತಿದೋ, ಇವು ಮಕ್ಕಳು ಜಗಳ ಆಡ್ತಾವಂದ್ರೆ ತಾಯಿ ಇದ್ರೆ ಎಲ್ಲ ಚಲೋ. ಕೊನೆಗೆ ಹಿಂಗೆ ಆದ ಕೂಡಲೇ ಜಗಳಾಡಕೈತಿ ಜಗಳಾಡಕೈತಿ. ಕೊನೆಗೇನು ಅಂತ ಕೇಳಿದ್ರೆ ನನ್ನ ಗರ್ಭದಲ್ಲಿ 14 ಲೋಕಗಳು ತೋರಿಸ್ತಿರ್ತೇನೆ, ನೀವಿಬ್ಬರು ನನ್ನ ಹೊಟ್ಟೆಯೊಳಗೆ ಬರ್ರಿ ಅಂತೇಳಿ ಬಾಯಿ ತಕೊಂಡು ಬ್ರಹ್ಮ ಬಂದ. ಶಿವ ವಿಷ್ಣು ಹೋಗಿ ಒಳಗೆ ಹೋದರು, ನೋಡ್ತಾರ ಬ್ರಹ್ಮನ ಗರ್ಭದೊಳಗೆ ಹೊಟ್ಟೆ ಒಳಗೆ 14 ಲೋಕಗಳದಾವ, ಬ್ರಹ್ಮಾಂಡಗಳದಾವ, ಅತಳ ವಿತಳ ಪಾತಾಳ ಅಂತ ಏನಲ್ಲ 14 ಲೋಕಗಳದಾವ, ಅವ್ರ ಗರ್ಭದೊಳಗದಾವ. ಹೊರಗೆ ಬಂದರು ಅವರಂದರು ಬ್ರಹ್ಮನ ಮಾತ ಕೇಳೋದಾಕೈತೇನೋ ಇನ್ನಂದ್ರ ಅವ್ರು. ಯಾಕೆ ಅವನು ಗರ್ಭದೊಳಗೆ ಎಲ್ಲ ಲೋಕಗಳು ಅವನ ಗರ್ಭದೊಳಗೆ ಅದಾವ ಅಂದ್ರೆ ಅವನ ದೊಡ್ಡವಾದಂಗೆ ಆಕೈತಿ. ಅದಕ್ಕಾಗಿ ವಿಷ್ಣು ಏನಂದ, ಆತ ನಿಮ್ಮದು ಅಷ್ಟು ನಾವು ನೋಡಿದ್ವು, ಇನ್ನು ನನ್ನ ಹೊಟ್ಟೆಗಟ್ಟು ಬರಲಿ ಅಂತ ಅವಂದ. ನೀವು ಇಬ್ಬರು ಬರ್ರಿ ಅಂದ ಕೂಡಲೇ ಶಿವ ಬೆರಿಕಬಾಳ ಬೋಳಶಂಕರ ಅಂದವ, ಇಬ್ರು ಯಾಕಳಪ್ಪ ನಿಮ್ಮ ಮೇಲೆ ವಿಶ್ವಾಸ ಐತಿ, ನೀವು ಒಬ್ಬನ ಹೋಗಿ ಬಾ ಅಂದವ ಬ್ರಹ್ಮಗ. ಇಬ್ರು ಯಾಕೆ ಹೋಗೋದೈತಿ, ನೀವು ಹೋಗಿ ಬಂದ್ರೆ ನೀನು ನೋಡಿ ಬಂದು ಹೇಳಿದ್ರೆ ನಿನ್ನ ಮಾತನ್ನ ಕರೆ ತಿಳ್ಕೊತನು, ನೀನೇ ಹೋಗು ಅಂತ ಕೇಳಿದ್ರೆ ವಿಷ್ಣು ಆ ಮಾಡಿದ, ಬ್ರಹ್ಮ ಒಳಗೆ ಹೋದ, ಶಿವ ಹೊರಗೆ ಎಲ್ಲಿ ಹೋಗಿ ಬಿಟ್ಟವ, ಆರಾಮ್ ತಿರುಗಾಡ್ಕೋತ ಬೋಳಶಂಕರವ. ಇವ ಒಳಗೆ ಹೋದ, ತಿರುಗಾಡ್ದ. ಇವು ಬ್ರಹ್ಮ ವಿಷ್ಣುವಿನ ಗರ್ಭದೊಳಗೆ ಹೋದೊಡನೆ ಏನು ಮಾಡಿದ ಅಂತ ಕೇಳಿದರೆ ವಿಷ್ಣು ಪರಮಾತ್ಮ ಯೋಗ ನಿದ್ರೆ ಒಳಗ ತಲ್ಲಿನನಾದ. ಯೋಗದೊಳಗೆ ಕುಂತ ಯೋಗ ನಿದ್ರೆ ಅದಕ್ಕಂತಾರ ಆಲದೆಲೆಯ ಮೇಲೆ ಮಲಗಿದವನ. ಆಲದ ಎಲೆ ಮೇಲೆ ಮನೆಗೆ ಯೋಗ ನಿದ್ರೆಯನ್ನು ಮಾಡಾಕೈತಿದ. ಇವು ಎಲ್ಲ ಕಡೆ ಬ್ರಹ್ಮ ಆ ಕಡೆ ನೋಡಿದ ಈ ಕಡೆ ನೋಡಿದ, ತಿರುಗಿ ಬರಕ ಹಾದಿನ ಗೊತ್ತಾಗ್ಲಿಲ್ಲ ಬ್ರಹ್ಮಗ. ಎಲ್ಲಿ? ವಿಷ್ಣುವಿನ ಗರ್ಭದೊಳಗ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾನ, ಗರ್ಭದಿಂದ ಹೊರಗೆ ಬರಾಕ ಜಾಗ ಇಲ್ಲದಕ್ಕಾಗಿ ಅವರೇ ಯೋಗ ನಿದ್ರೆ ಒಳಗೆ ಕುಂತು ಬಿಟ್ಟಾನ. ಇವು ಆ ಕಡೆ ಈ ಕಡೆ ಬರಬೇಕಂದ್ರೆ ಆ ಕಡೆ ಈ ಕಡೆ ನೋಡಿದಾಗ ನಾಭಿ ಹೊಂಕಳ ಅಂತಿರಲ್ಲ, ಹೊಂಕಳದಿಂದ ಹೊರಗೆ ಬರ್ತಾನ. ಯಾರು ಅಂದ್ರೆ ನೀವು ಫೋಟೋ ನೋಡಿರ್ಬೇಕಲ್ಲ, ವಿಷ್ಣು ಮನೆಗ್ಯಾನ, ಅವನ ಹೊಂಕಳದಾಗ ಒಂದು ಕಮಲದ ಹೋದ, ಅದರೊಳಗಿಂದ ಏನು ಅಂತ ಕೇಳಿದ್ರೆ ಬ್ರಹ್ಮ ಹೊರಗೆ ಬರ್ತಾನ. ನೋಡಿರಲ್ಲ ಫೋಟೋಗಳು. ಬ್ರಹ್ಮ ಹೊರಗೆ ಬರ್ತಾನ. ಹೊರಗೆ ಬಂದ ನಾಲ್ಕು ದಿಕ್ಕಿನ ಕಡೆ ನೋಡ್ತಾನ. ಯಾವ ದಿಕ್ಕಿಗೆ ನೋಡ್ತಾನ ಆ ದಿಕ್ಕಿಗೆ ಒಂದೊಂದು ಮುಖ ಆಗ್ತದ. ಮ್ಯಾನು ನೋಡ್ತಾನ, ಮತ್ತೊಂದು ಮುಖ ಆಗ್ತದ. ಅಹಂಕಾರ ಬಂತು. ಯಾಕಂದ್ರೆ ನಾನು ಪಂಚಮುಖ ಶಿವಾದನಿ ಅಂತ ಬ್ರಹ್ಮನಿಗೆ ಅಹಂಕಾರ ಬರ್ತದ, ಸೊಕ್ಕ ಬರ್ತದ. ಏನು ಅಂತ ಕೇಳಿದ್ರೆ ನನಗೂ ಐದು ಮುಖ ಅದಾವ, ದೇವರಿಗೆ ಅಟ್ಟ ಅಲ್ಲ, ಶಿವನಿಗೆ ಅಟ್ಟ ಅಲ್ಲ, ನನಗೂ ಐದು ಮುಖ ಅದಾವ ಅಂತ ಹೇಳಿದಾಗ ಪರಮಾತ್ಮ ಅದನ್ನು ಏನು ಮಾಡಿದ ಅಂದ್ರೆ ಇವಂಗೆ ಸೊಕ್ಕ ಬಂದೈತೆ ಅಂತ ಹೇಳಿ ಮ್ಯಾಲಿನ ರುಂಡನ ಚೆಂಡಾಡಿಸಿಬಿಟ್ಟ ಅಂತ ತಕೊಂಡ್ಬಿಟ್ಟ. ಅವಂದ ಈ ರುಂಡ ತೆಗೆದು ಏನು ಮಾಡ್ತಿ ಅಂದ, ನನ್ನ ಕೈಯಾಗ ಕಪಾಲ ಮಾಡ್ಕೊಂಡು ಇದ್ರಾಗ ಊಟ ಮಾಡ್ತಾನಂತೇಳಿ ಪರಮಾತ್ಮ ಕೈಯಾಗ ರುಂಡ ಹಿಡ್ದಾನಿಲ್ರಿ, ಬ್ರಹ್ಮನ ತಲೆಯನ್ನು ಅದರೊಳಗೆ ಊಟ ಮಾಡಿದ. ಇವು ನಾಲ್ಕು ಮುಖದಿಂದ ಏನು ಅಂತ ಕೇಳಿದ್ರೆ ನಾಲ್ಕು ವೇದಗಳ ಉತ್ಪತ್ತಿ ಆಗ್ತದೆ. ಬ್ರಹ್ಮ ನಾಲ್ಕು ದಿಕ್ಕಿಗೆ ನೋಡಿದಾಗ ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದ ಅಂತ ಹೇಳಿ ನಾಲ್ಕು ವೇದಗಳ ಇದಾಗ್ತಾವ. ಅಹಂಕಾರ ಎಷ್ಟು ಲಗುಟು ಬಂದು ಬಿಡ್ತೈತೆ ರೀ. ಯಾರ ದೇವತೆರೇ ಆಗಲಿ ಅದು ಮಾನವರೇ ಆಗಲಿ, ಯಾರ್ಯಾರು ಈ ಅಹಂಕಾರ ಅನ್ನೋದೈತಲ್ಲ, ಭಾಳ ಭಕ್ತಿ ಮಾಡಿದ್ವಿ ಅಂದ್ರೆ ಅದಕ್ಕೂ ಅಹಂಕಾರ ಬರ್ತೈತಿ. ಭಾಳ ಚಂದ ಹೇಳಾಕೈತ್ರೆ ಅದಕ್ಕೂ ಅಹಂಕಾರ ಬರ್ತೈತಿ. ಭಾಳ ಚಂದ ಕೇಳಾಕೈತ್ರೆ ನಮ್ಮಟ್ಟು ಯಾರೂ ಕೇಳಿಲ್ಲ ಅಹಂಕಾರ ಬರ್ತೈತಿ. ಭಾಳ ಚಂದ ಹಾಡಾಕೈತ್ರೆ ಅಹಂಕಾರ. ಈ ಅಹಂಕಾರ ಏನೈತಿ ಎಲ್ಲಕ್ಕಿಂತ ಮುಂದೆ ಬಂದು ನಿಂತು ನಮ್ಮನ್ನು ನಾಶ ಮಾಡ್ತದ. ಒಂದು ಊರಾಗ ದುರ್ಗೋನ್ ಬ್ಯಾನಿ ಬಂದಿತ್ತತ್ರಿ. ದುರ್ಗೋನ್ ಬ್ಯಾನಿ ಆಗಿದ್ದು ಎಲ್ಲ ನಾವು ಸಣ್ಣಾಗಿದ್ದಾಗ, ಹೌದಲ್ಲ. ಆ ದುರ್ಗೋನ್ ಬ್ಯಾನಿ ಬಂದಿತ್ತತ್ತ, ಆ ಊರಾಗ ಬಂದೈತೆ, ಆಚೆ ಕಡೆ ಒಂದು ಈ ಊರಿಗೆ ಬಂದೈತೆ. ಆಚೆ ಕಡೆ ಓಣ್ಯಾಗ ಬರೋಣ ಈ ಹೆಣ್ಮಗಳು ಏನು ಮಾಡಿ ಬಿಟ್ಲು ಅಂದ್ರೆ, ಯವ್ವ ಇನ್ನು ಆಚೆ ಕಡೆ ಬಂದೈತೆ ಅಂದ್ರೆ ನಮ್ಮ ಮನೆಗೂ ಬರ್ತೈತಿ, ನಮ್ಮ ಮನೆಗೆ ಬಂದ್ರೆ ಅದು ನನಗೂ ಬರ್ತೈತೆ ಅಂತೇಳಿ ಅಕ್ಕಿಲ ಊರು ಬಿಟ್ಟು ಹೊರಗೆ ಹೋಗ್ಬೇಕಂತೇಳಿ ಬಡ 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 ಅರಿವಿ ಗಂಟು ಕಟ್ಕೊಂಡು ಊರು ಬಿಟ್ಟು ಹೊರಗೆ ಹೋಗಿಬಿಟ್ಲಕ್ಕಿ. ಒಂದು 7-8-10 ಕಿಲೋಮೀಟ್ರ್ ಬಿಟ್ಟು ಅದು ಹೋಗಿ ಒಂದು ಗಿಡದ ಬಡ್ಡ್ಯಾಗ ಒಂದು ಮುದುಕಿ ಕೂತಿತ್ತು.
ಆ ಮುದುಕಿ ಕೂತಿತ್ತು. ಅಲ್ಲಿ ಹೋದಕ್ಕೆ ಅಲ್ಲಿ ಹೋಗಿ ಕುಂತ ಹೆಣ್ಮಗಳು ಕುಂತು ಬಿಟ್ಲು. ಯಾವ ಊರಕ್ಕೆ ಅಜ್ಜಿ ಅಂದ್ರೆ ನಾ ಇಂಥ ಊರಕ್ಕೆ ಅಂಥ ಊರಕ್ಕೆ. ಮತ್ತು ಹೆಣ್ಮಕ್ಳು ಹೆಣ್ಮಕ್ಳು ಇಬ್ಬರು ಕೂಡ್ರಿ ಅಂದ್ರೆ ಗೊತ್ತಾಯ್ತಲ್ಲ ನಿಮಗೆ. ಇಲ್ಲಿ ಇಲ್ಲಿ ಪುರಾಣಕ್ಕೆ ಬಂದಾಗ ಅದನ್ನ ಮಾತಾಡ್ತಾವ್ರು ಒಬ್ಬೊಬ್ರು. ಯಾವ ರೀತಿ ಬಸ್ ಸ್ಟ್ಯಾಂಡ್ದಾಗ ಕೂತರ ಸಾಕ್ಬಿಟ್ಟು, ತಂಗಿ ಯಾವ ಊರಕ್ಕಿ, ಇಂಥ ಊರಕ್ಕೆ, ಹಾಂ ಹಾಂ, ಯಾರ ಪಕ್ಕಿ, ಹಾಂ ಅವ್ವ ಅವ್ರ ಪಕ್ಕಿ, ಅಯ್ಯ ನಮಗೆ ಸಂಬಂಧಿಕರ ಐತಪ್ಪ ಅದು ಸಂಬಂಧ ಅಲ್ಲಿ. ಮತ್ತು ಬಸ್ ಇಳಿಯಾಗ ಅಳ್ಕೋತಾನ ಬರ್ತಾರ ಅವ್ರು ಪಾಯಿಂಟ್ ಏನು ಅಂತೇಳಿ. ಹಿಂಗೆ ಸಂಬಂಧ ಹಚ್ಕೊಂಡು ಕೂತು ಬಿಟ್ರು. ಆಕೆ ಸಣ್ಣ ಹುಡುಗಿತ್ಲ ಅದು, ಆ ಮುದುಕಿ ಏನತ್ತು ಬೆರಿಕಿತ್ತ ಅದು ಮುದುಕಿ, ತಂಗಿ ಇಲ್ಲಿ ಬಾ ಇಲ್ಲಿ ಅಂತ. ಆಗೆಲ್ಲ ಈ ತಲೆಗೆ ಇವು ಭಾಳ ಹಾಕಿದ್ದು ಏನಂತಾರ ಅವಕ್ಕೆ, ಹೇನ ಕೂರಿ ಈಗಿಲ್ ನೋಡ್ರಿ ಅವು ಎಲ್ಲಿ ಹೋಗ್ಯಾವು. ಆಗ ಬರೀ ಇವ್ರು ಕೊಬ್ಬರಿನ ಆಟ ಹಚ್ಕೋತು ಸಿಗಿ. ಈಗೆಲ್ಲ ಸುಡುಗಾರ ಶಾಂಪೂ ಏನಾರು ಬಂದವ್ರಿ, ಶಾಂಪೂ ಚಿಮ್ನಾದೇನಿ ಇಂಥವೆಲ್ಲ ಹಚ್ಕೋತಾರೆ, ಯಾರು ಗೊತ್ತೀಗ. ಅದೇನಾಯ್ತು, ಏ ತಂಗಿ ಬಾ, ನೀನು ಎಳಿ ಕಣ್ಣ ಯಾಕೋ ತಲೆ ಕೆರ್ಸಾಕತ್ತೈತಿ ಸ್ವಲ್ಪ, ಏನಲ್ಲವ ಅವನ ಏನು ಇರು ಮಾಡುವ ಅಂದ ಕೂಡಲೇ ಆಯ್ತಾಳೆ ಅಜ್ಜಿ. ಆಗ ನೋಡ್ರಿ ಎಲ್ಲಾರ ಮನೆ ಮುಂದೆ ಅಜ್ಜಿಗಳು ಅದನ್ನ ಮಾಡ್ತಿದ್ದವು, ಹಿಂಗೆ ಮಾಡ್ಕೋತ ಕೊಂಡಿರ್ತಿದ್ದವು ಅಜ್ಜಿಗಳು. ಸಣ್ಣ ಸಣ್ಣ ಹುಡುಗ್ಯಾರ ಸಿಕ್ಕರೆ ಸಾಕು, ಏನು ಹತ್ತಿಗೆ ಅದ ಏನು ಹತ್ತಿಗೆ ಅಂತಿದ್ದು. ಹಿಂಗಾಗಿ ಆ ಕೂತು ಬಂದ್ಲಾಕಿ ಹುಡುಗಿ ಬತ್ತದು, ಆ ಅಜ್ಜಿ ತಲೆಯಾಗ ಹಿಂಗೆ ಮಾಡತ್ತ, ಹಿಂಗೆ ಕೂದ್ಲ ಸರ್ಸಕ್ಕೆ ಏನು ಇದ್ದಿದ್ದಿಲ್ಲ ಅವ, ತಲೆ ತುಂಬ ಕಣ್ಣಿದ್ದು, ತಲೆ ತುಂಬ ಕಣ್ಣಿದ್ದು. ಅಜ್ಜಿ ಇದು ಏನು ತಲೆಯಾಗ ಏನು ಅಂದ ಕೂಡಲೇ ಏನಲ್ಲ ಅವು ಏನು ಮತ್ತು ಕಣ್ಣದಾವ, ಮತ್ತು ನೀ ಯಾರ? ನಾ ದುರ್ಗವ್ವ ಅಂದ್ಲಕ್ಕಿ. ನಾ ಹೇಳ್ತಿಳ್ದೈತೆ ನಿಮಗೆ. ಮತ್ತು ನಾ ಇಲ್ಯಾಕೆ ಬಂದು ಕೂತದೀನಿ ಅಂದ ಕೂಡಲೇ ನೀ ಇಲ್ಲಿ ಬರ್ತಿ ಅನ್ನೋದು ನನಗೆ ಗೊತ್ತಿತ್ತ, ಅದಕ್ಕೆ ನಿನಕಿಂತ ಮೊದಲ ನಾ ಇಲ್ಲಿ ನುಂಗಾಕ ಬಂದು ಕೂತಾನೆ ಅಂದ್ಲಂತ. ಹಂಗೆ ಅಹಂಕಾರ ನಮ್ಮ ಎಲ್ಲಕ್ಕಿಂತ ಮೊದಲ ಬಂದು ನಮ್ಮನ್ನು ನಾಶ ಮಾಡಕ್ಕೆ ಬಂದು ಕೂತಿರ್ತದ. ಅಹಂಕಾರ ಬಹಳ ಕೆಟ್ರಿ ಇದು. ನಾ ಮಾಡಿದೆನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಇದು ಅಹಂಕಾರ, ಬ್ರಹ್ಮನಿಗೆ ಅಹಂಕಾರ ಬಂದೈತಿ ಅಂದ್ರೆ ನಮ್ಮನೇನು ಅಂತ ಅಹಂಕಾರ ಮುರಿಬೇಕಂಥೇಳಿ ಆ ಮ್ಯಾಲಿನ ತಲೆನ ಚೂಟಿ ಬಿಟ್ಟ. ಅದಕ್ಕೆ ವಿನಯದಿಂದ ಅಹಂಕಾರ ನಿವೃತ್ತಿ ಆಗಿತ್ತು. ಪರಮಾತ್ಮ ನೀ ಭಾಳ ದೊಡ್ಡವ, ನಿನ್ನ ಸೇವಕ ನಾನು ಮತ್ತೆ ಈ ತಲೆ ಏನು ಮಾಡ್ತಿ ಅಂದಾಗ ಇದರೊಳಗೆ ನಾ ಭಿಕ್ಷಾ ಬೇಡ್ತಿತ್ತನಪ್ಪ ಅಂಥೇಳಿ ಕಪಾಲ ಅಂಥೇಳಿ ಅವನು ಬ್ರಹ್ಮನ ಪರಮಾತ್ಮನ ಶಿವನ ಕೈಯಾಗ ಒಂದು ಭಿಕ್ಷಾ ಪಾತ್ರೆ ಐತಿಲ್ಲ, ಅದು ಬ್ರಹ್ಮನ ತಲೆ. ಈ ಸಂದರ್ಭದೊಳಗೆ ಅದು ತಯಾರಾಗಿರ್ತೈತಿ.